ನಮಸ್ಕಾರ ಎಲ್ಲರಿಗೂ. ಹಂಪಿಯ ಮತ್ತೊಂದು ಮಹತ್ವವಾದ ವಿಶೇಷವಾದ ಜಾಗಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನೀಗಿರ್ತಕ್ಕಂಥದ್ದು ವಿರೂಪಾಕ್ಷೇಶ್ವರ ದೇವಸ್ಥಾನದ ಹಿಂದ್ಗಡೆ. ಇದು ವಿದ್ಯಾರಣ್ಯರ ದೇವಸ್ಥಾನ. ವಿದ್ಯಾರಣ್ಯರ ದೇವಸ್ಥಾನದ ಪಕ್ಕದಲ್ಲೇ ಹೋದಾಗ ಈ ರೀತಿ ನಮಗೆ ಚಿಕ್ಕದಾದಂತಹ ಒಂದು ಕಾಲ್ದಾರಿ ಸಿಗುತ್ತೆ. ಈ ಕಾಲ್ದಾರಿ ಒಳಗಡೆ ಹೋದಾಗ ನಾನು ತೋರಿಸ್ಬೇಕು ಮತ್ತು ನಿಮಗೆ ಅದ್ರ ಬಗ್ಗೆ ಮಾಹಿತಿ ನೀಡಬೇಕು ಅಂದ್ಕೊಂಡಿರೋ ಜಾಗ ಸಿಗುತ್ತೆ. ಬನ್ನಿ ಹೋಗಿ ಆ ಜಾಗವನ್ನು ತೋರಿಸ್ತಾ ಅದ್ರ ಬಗ್ಗೆ ಮಾಹಿತಿ ನೋಡ್ತಾ ಬರೋಣ. ಈ ಜಾಗಕ್ಕೆ ಬಂದು ನಾವೀಗ ತಲುಪಿದ್ದೀವಿ. ಈ ಜಾಗವನ್ನು ತೋರಿಸ್ತೀನಿ. ಇದು ಲೋಕಪಾವನಿ ಪುಷ್ಕರಣಿ. ಇಲ್ಲೊಂದು ಪುಷ್ಕರಣಿಯನ್ನು ನಾವು ಕಾಣಬಹುದಾಗಿದೆ. ಇದರ ಬಗ್ಗೆ ಇಲ್ಲಿ ಚಿಕ್ಕದಾಗಿ ಒಂದು ಮಾಹಿತಿ ಕೂಡ ಹಾಕಿದ್ದಾರೆ. ಇದರ ಪಕ್ಕದಲ್ಲೇ ನಾವು ಒಂದು ಚಿಕ್ಕದಾದಂತಹ ದೇವಸ್ಥಾನ ಇದೆ, ಮಲಯಾಳ ಬ್ರಹ್ಮ ದೇವಸ್ಥಾನ ಅಂತ. ಒಂದು ವೃತ್ತಾಕಾರದಲ್ಲಿರ್ತಕ್ಕಂತಹ ನೋಡಿ ಇಲ್ಲಿ ಈ ಮಂಟಪ ನೀಟಾಗಿ ಇದನ್ನು ಮಂಡೆಗಳೆಲ್ಲ ಹಾಕಿ ಮಾಡಿದರೆ ಬಹುಶಃ ಇದು ವಿದ್ಯಾರಣ್ಯರ ಕಾಲದಲ್ಲಿ ಅಥವಾ ಅದರ ಮುಂದಿನ ದಿನಗಳಲ್ಲಿ ಇಲ್ಲಿ ವೇದ ಪಾರಾಯಣಗಳನ್ನು ಮಾಡಲಿಕ್ಕೆ, ವೇದ ಪಾಠಗಳನ್ನು ಮಾಡಲಿಕ್ಕೆ ಪಾಠಶಾಲೆ ಇತ್ತೇನೋ ಅಂತ ಅಭಿಪ್ರಾಯ. ಏಕೆಂದರೆ ಒಂದು ಶಾಸನದ ಒಂದು ಇದರಲ್ಲಿ ಏನು ಬರೀತಾರೆ ಅಂದರೆ, ಈ ವಿದ್ಯಾರಣ್ಯರು ಇದ್ದಂಥ ಈ ಅಗ್ರಹಾರದಲ್ಲಿ ಸುಮಾರು 3000 ಜನ ವೇದ ಪಂಡಿತರಿದ್ದರು ಅಂತ ಒಂದು ಶಾಸನದಲ್ಲಿ ಅದರ ಬಗ್ಗೆ ಉಲ್ಲೇಖ ಇದೆ. ಅಗ್ರಹಾರ ಬ್ರಾಹ್ಮಣರಿರ್ತಕ್ಕಂಥ ಜಾಗಕ್ಕೆ ಅಗ್ರಹಾರ ಅಂತಾರೆ. ಅತ್ಯಂತ ಅದ್ಭುತವಾದಂತಹ ಪುಷ್ಕರಣಿ. ಇಲ್ಲಿ ಇಳಿದು ನೀರನ್ನು ತುಂಬಿಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದರೆ ದೇವಸ್ಥಾನಕ್ಕೆಲ್ಲ ಮೊದಲು ಇಲ್ಲಿಂದನೇ ನೀರನ್ನು ತಗೊಂಡು ದೇವರ ಅಭಿಷೇಕ ಪೂಜೆಗಳಿಗೆಲ್ಲ ಬಳಸ್ತಾ ಇದ್ದರು. ಎಷ್ಟು ಶುಭ್ರವಾಗಿ ನೀರಿದೆ. ಕಲ್ಲು ಬಂಡೆಗಳ ಮೇಲೆ ಇಲ್ಲಿ ಮೀನು, ಪಕ್ಷಿ, ಇಲ್ಲಿ ಕಪ್ಪೆ, ಇಲ್ಲಿ ಆಮೆ, ಇಲ್ಲಿ ಹಾವು, ಇಂತಹ ಮುಂತಾದವುಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಇದು ತುಂಬ ನಿರ್ಜನ ಪ್ರದೇಶ, ಯಾರೂ ಇಲ್ಲಿ ಬರೋದಿಲ್ಲ. ಬೆಳಗ್ಗೆ ದೇವಸ್ಥಾನದ ಅರ್ಚಕರು ಒಬ್ಬರು ಇಬ್ಬರು ಬಂದು ಇಲ್ಲಿ ಪೂಜೆ ಮಾಡಿಬಿಟ್ಟು, ಅಂದರೆ ಇಲ್ಲಿ ಮಲಯಾಳ ಬ್ರಹ್ಮ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಮಲಯಾಳ ಬ್ರಹ್ಮ ಯಾರು ಏನು ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತೀನಿ. ಇಲ್ಲಿ ಬಂದು ಪೂಜಾ ಕೈಂಕರ್ಯಗಳನ್ನು ಮುಗಿಸಿ ಮತ್ತೆ ಆ ದೇವಸ್ಥಾನವನ್ನು ಬಾಗಿಲು ಹಾಕ್ಕೊಂಡು ಹೋಗ್ತಾರೆ.
ಇದು ಒಳಗಡೆ ಇರ್ತಕ್ಕಂತಹ ಒಂದು ಈಶ್ವರಲಿಂಗ. ಶಿವಲಿಂಗ ಬಹಳ ದೊಡ್ಡದಾಗಿದೆ. ಇಲ್ಲಿ ಧ್ಯಾನ ಮತ್ತು ಅನುಷ್ಠಾನವನ್ನು ಮಾಡಲಿಕ್ಕೆ ಬಹಳ ಅತ್ಯಂತವಾಗಿ ಹೇಳಿ ಮಾಡಿಸಿರ್ತಕ್ಕಂತಹ ಜಾಗ. ಅಂದರೆ ಪ್ರಶಾಂತವಾದ ವಾತಾವರಣ, ಯಾವುದೇ ರೀತಿಯ ಗದ್ದಲ ಗಲಾಟೆಗಳಿಲ್ಲ, ಪ್ರಶಾಂತವಾಗಿ ಗಾಳಿ ಬೀಸ್ತಾ ಇರುತ್ತೆ. ಎಲ್ಲದರ ಮಧ್ಯದಲ್ಲಿ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಈ ಮಂಟಪಗಳು. ಈಗ ನಮಗೆ ಮಲಯಾಳ ಬ್ರಹ್ಮ ಸಿಗುತ್ತೆ. ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಹೇಳ್ತಾ ಹೋಗ್ತೀನಿ. ಇಲ್ಲಿರ್ತಕ್ಕಂತಹ ದೇವರು ಮಲಯಾಳ ಬ್ರಹ್ಮ. ಯಾರು ಈ ಮಲಯಾಳ ಬ್ರಹ್ಮ, ಇದರದ್ದು ವಿಶೇಷತೆ ಏನು? ಇಲ್ಲಿ ನಾವು ಹನುಮಂತನನ್ನು ಕಾಣಬಹುದು. ಬನ್ನಿ ಒಳಗಡೆ ಹೋಗೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮಲಯಾಳ ಬ್ರಹ್ಮರು ಅಂದರೆ ರಾಮಾಯಣದಲ್ಲಿ ಇದ್ರ ಬಗ್ಗೆ ಒಂದು ಚಿಕ್ಕದಾದ ಉಲ್ಲೇಖ ಬರುತ್ತೆ. ಏನು ಅಂತಂದರೆ, ರಾಮಚಂದ್ರ ಮಹಾರಾಜರು ಮೂಲತಃ ಕ್ಷಾತ್ರ ಧರ್ಮರವರು, ಅಂದರೆ ಕ್ಷತ್ರಿಯರು. ರಾವಣ ಬಂದು ಅವನು ರಾಕ್ಷಸನೇ ಆಗಿರಬಹುದು, ಲಂಕೆಗೆ ರಾಜನೇ ಆಗಿರಬಹುದು, ಆದರೆ ಅವನು ಮೂಲತಃ ಬ್ರಾಹ್ಮಣನಾಗಿದ್ದ. ಬ್ರಾಹ್ಮಣನಾದಂಥ ಆ ರಾವಣನನ್ನು ರಾಮಚಂದ್ರ ಮಹಾರಾಜರು ಸಂಹಾರ ಮಾಡಿಂದೆ ರಾಮಚಂದ್ರರಿಗೆ ಬ್ರಹ್ಮಹತ್ಯಾ ದೋಷ ಬರುತ್ತೆ. ಯಾಕಂದರೆ ಬ್ರಾಹ್ಮಣನನ್ನು ಕೊಂದ ದೋಷ ರಾಮಚಂದ್ರ ಮಹಾರಾಜರಿಗೆ ಬರುತ್ತೆ. ರಾಮೇಶ್ವರಂಗೆ ಹೋಗಿ ಅಲ್ಲಿ ಪೂಜಾದಿ ಕೈಂಕರ್ಯಗಳನ್ನು ಮಾಡಿದರೂ ಕೂಡ ಸ್ವಲ್ಪ ಮಟ್ಟಿಗೆ ಆ ದೋಷ ಉಳಿದಿರುತ್ತೆ. ಇದಕ್ಕೆ ಪರಿಹಾರ ಏನು ಅಂತ ಕೇಳಿದಾಗ ಒಬ್ಬ ಬ್ರಾಹ್ಮಣನಿಗೆ ಈ ಒಂದು ಹೋಮವನ್ನು ಮಾಡಿ ಅವರು ಆ ಮಾಡಿರ್ತಕ್ಕಂತಹ ಬ್ರಹ್ಮಹತ್ಯಾ ದೋಷವನ್ನು ಅವರಿಗೆ ಕೊಟ್ಟಾಗ ಅವ್ರಿಗದು ನಿವಾರಣೆ ಆಗುತ್ತೆ ಅಂತ ಹೇಳಿ ಒಬ್ಬ ಮೂಲಗಳಿಂದ ಅವರಿಗೆ ತಿಳಿಯುತ್ತೆ. ಸರಿ ಅಂತ ಹೇಳಿ ಯಾರು ಆ ಯೋಗ್ಯರು ಅಂತ ಹೇಳಿ ನೋಡಿದಾಗ ಈ ಮಲಯಾಳ ಬ್ರಹ್ಮ ಅಂತ ಹೇಳಿ ಒಬ್ಬ ಸದ್ಬ್ರಾಹ್ಮಣರು ಇರ್ತಾರೆ. ಅವ್ರಿಗೆ ರಾಮಚಂದ್ರ ಮಹಾರಾಜರು ಹೋಮ ಹವನಗಳನ್ನು ಮಾಡಿ ಆ ಬ್ರಹ್ಮಹತ್ಯಾ ದೋಷವನ್ನು ಅವರಿಗೆ ವರ್ಗಾವಣೆ ಮಾಡ್ತಾರೆ. ಆವಾಗ ಮಲಯಾಳ ಬ್ರಹ್ಮರು ಒಂದು ಕೇಳ್ತಾರೆ, ನಿನ್ನ ದೋಷ ನನಗೆ ಬಂದಿದೆ, ಇದಕ್ಕೆ ನನಗೆ ಪರಿಹಾರ ಏನು ಅಂತ ಕೇಳಿದಾಗ, ಮುಂದಿನ ದಿನಗಳಲ್ಲಿ ದಕ್ಷಿಣ ಭಾರತದ ಕಡೆಗೆ, ಸಾಮಾನ್ಯವಾಗಿ ಉತ್ತರ ಭಾರತದ ಕಡೆಗೆ 4 ವೇದಗಳನ್ನು ಓದಿದವರು ತುಂಬ ಜನ ಸಿಗ್ತಾರೆ. ದ್ವಿವೇದಿ, ಚತುರ್ವೇದಿ, ತ್ರಿವೇದಿ ಅಂಥೇಳಿ 2 ವೇದ 3 ವೇದಗಳನ್ನು ಸಂಪೂರ್ಣ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳನ್ನು ಅಭ್ಯಾಸ ಮಾಡಿ ಪಾರಾಯಣ ಮಾಡ್ತಕ್ಕಂಥವ್ರು ತುಂಬ ಜನ ಸಿಗ್ತಾರೆ. ಆದರೆ ದಕ್ಷಿಣ ಭಾರತದ ಕಡೆಗೆ 4 ವೇದಗಳನ್ನು ಪಾರಾಯಣ ಮಾಡ್ತಕ್ಕಂಥವ್ರು, ವೇದ ಅಧ್ಯಯನ ಮಾಡ್ತಕ್ಕಂಥವ್ರು ಸಿಗೋದು ತುಂಬ ವಿರಳ. ಹಾಗಾಗಿ ನಿಮಗೆ ದಕ್ಷಿಣ ಭಾರತದ ಕಡೆಗೆ ಯಾರು 4 ವೇದಗಳನ್ನು ಅಧ್ಯಯನ ಮಾಡಿರ್ತಕ್ಕಂತಹ ಒಬ್ಬ ವಿದ್ವಾಂಸರ ಪಂಡಿತರ ನಿಮಗೆ ದರ್ಶನ ಆಗುತ್ತೋ ಅವಾಗ ನಿಮಗೆ ಆ ಬ್ರಹ್ಮಹತ್ಯೆ ದೋಷ ಸಂಪೂರ್ಣ ಹೋಗುತ್ತೆ ಅಂತ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ವಿದ್ಯಾರಣ್ಯರು ಅಂದರೆ ಶೃಂಗೇರಿ ಪೀಠದ 12ನೇ ಜಗದ್ಗುರುಗಳು. ಅವರು ಶೃಂಗೇರಿಯನ್ನು ಬಿಟ್ಟು ಅವರ ಅನುಷ್ಠಾನಕ್ಕೆ ಅಂತ ಹೇಳಿ ಹಂಪಿಗೆ ಬಂದಾಗ, ಈ ಜಾಗಕ್ಕೆ ಬಂದಾಗ ಮಲಯಾಳ ಬ್ರಹ್ಮರು ಅವರನ್ನು ದರ್ಶನ ಮಾಡಿಬಿಟ್ಟು ಅವರಲ್ಲಿದ್ದ ಬ್ರಹ್ಮಹತ್ಯಾ ದೋಷವನ್ನು ಕಳ್ಕೊಳ್ತಾರೆ. ಕಳ್ಕೊಂಡಿಂದೆ ಆವಾಗ ವಿದ್ಯಾರಣ್ಯರು ಹೇಳ್ತಾರೆ, ನೀನು ಕ್ಷೇತ್ರಪಾಲನಾಗಿ ಈ ಹಂಪಿಯ ಕ್ಷೇತ್ರವನ್ನು ಸಂರಕ್ಷಣೆ ಮಾಡು ಅಂತ ಹೇಳಿ ಅವರಿಗೆ ಒಂದು ವರವನ್ನು ಕೊಡ್ತಾರೆ. ಹಾಗಾಗಿ ಹಂಪಿಲಿ ಮಲಯಾಳ ಬ್ರಹ್ಮರ ಆರಾಧನೆ ಕೂಡ ಮಾಡ್ತಾ ಹೋಗ್ತಾರೆ. ಪ್ರತಿ ವರ್ಷ ವಿದ್ಯಾರಣ್ಯ ಮಠದಲ್ಲಿ ಅದನ್ನು ನೆರವೇರಿಸ್ತಾರೆ. ಇದೇ ರೀತಿ ನಾವು ಶೃಂಗೇರಿಯಲ್ಲಿ ಕೂಡ ಶಾರದಮ್ಮನವರ ದೇವಸ್ಥಾನದ ಪಕ್ಕದಲ್ಲಿ ಹೊರಗಡೆ ಪ್ರಾಂಗಣದಲ್ಲಿ ಅಲ್ಲಿ ಕೂಡ ಒಬ್ಬ ಮಲಯಾಳ ಬ್ರಹ್ಮ ಇದೆ. ಶೃಂಗೇರಿ ಕ್ಷೇತ್ರಕ್ಕೆ ಅಂತ ಅಲ್ಲಿ ಅವರಿಗೆ ಇರಲಿಕ್ಕೆ ವರವನ್ನು ಕೊಡ್ತಾರೆ. ಹಾಗಾಗಿ ಈ ಮಲಯಾಳ ಬ್ರಹ್ಮನ ದರ್ಶನದಿಂದ ನಮಗಿರ್ತಕ್ಕಂತಹ ಎಂಥ ದೋಷಗಳೇ ಇದ್ದರೂ, ಎಂಥ ಶಾಪಗಳು, ಎಂಥ ಪಾಪಗಳಿದ್ದರೂ ಕೂಡ ಈ ಜಾಗಕ್ಕೆ ಬಂದು ಈ ಮಲಯಾಳ ಬ್ರಹ್ಮರ ದರ್ಶನವನ್ನು ಮಾಡಿ ಇಲ್ಲಿ ಪೂಜಾದಿಗಳನ್ನು ಮಾಡಿಸಿ ಪ್ರಸಾದ ಸ್ವೀಕಾರ ಮಾಡೋದ್ರಿಂದ ಎಷ್ಟೋ ಜನ್ಮ ಜನ್ಮಗಳ ಪಾಪಗಳು ಪರಿಹಾರ ಆಗುತ್ತೆ ಅಂತ ಹೇಳಿ ಇಲ್ಲಿಯ ಒಂದು ವಿಷಯ. ಈ ರೀತಿ ಈ ಜಾಗದಲ್ಲಿ ನಾನು ಹೇಳಿದ ಹಾಗೆ ಕಂಚಿ ಪರಮಾಚಾರ್ಯರು ಬಂದು ತಮ್ಮ 4 ತಿಂಗಳುಗಳ ಚಾತುರ್ಮಾಸ್ಯವನ್ನು ಕಳೆದಿರ್ತಕ್ಕಂಥ ಜಾಗ. ಮುಂದಿನ ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದು ದೊಡ್ಡ ಪವಾಡನೇ ನಡೆದು ಹೋಗಿದೆ, ಏನು ನಡೀತು ಅಂತ ನಾನು ನಿಮಗೆ ಸಂಪೂರ್ಣವಾಗಿ ವಿವರಿಸ್ತಾ ಹೋಗ್ತೀನಿ.